Social Democratic Party of India ಪಕ್ಷದ ಸಂಸ್ಥಾಪನಾ ದಿನಾಚರಣೆಯನ್ನು ಧ್ವಜಾರೋಹಣ ನೆರವೇರಿಸಿ. ಇದೇ ವೇಳೆ ಎಸ್ಡಿಪಿ ಪಕ್ಷದ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಅಜ್ಮೀರ್ ಸಿಂಗನಾಳ ಮಾತನಾಡಿ, ಎಸ್ಡಿಪಿಐ ಪಕ್ಷದ ಸಂಸ್ಥಾಪನಾ ದಿನವನ್ನು ಆಚರಿಸಲು ಒಟ್ಟು ಸೇರಿದ್ದೇವೆ. ಸ್ವಾಭಿಮಾನದ ಪರ್ಯಾಯ ರಾಜಕೀಯಕ್ಕೆ ಹದಿನೈದು ವರ್ಷ, ಹದಿನಾರನೇ ವರ್ಷದ ಪಕ್ಷದ ಸಂಸ್ಥಾಪನಾ ದಿನದ ಶುಭಾಶಯಗಳು ತಿಳಿಸಿ, ನಮ್ಮ ಪಾಲಿಗೆ ಇದು ಬಹಳ ಸಂತೋಷ ಮತ್ತು ಸಂಭ್ರಮದ ದಿನವಾಗಿದೆ. ಏಕೆಂದರೆ ಬಹಳ ವರ್ಷಗಳಿಂದ ರಾಜಕೀಯ ಗುಲಾಮಗಿರಿಯನ್ನು ಅನುಭವಿಸಿದ್ದೆವು. ಇಂತಹ ರಾಜಕೀಯ ಪಕ್ಷಗಳು ಎಂದೂ ನ್ಯಾಯದ ಪರವಾಗಿ ನಿಲ್ಲಲೇ ಇಲ್ಲ. ಅನ್ಯಾಯದ ವಿಜೃಂಭಿಸುವ ಈ ಕಾಲದಲ್ಲಿ ನ್ಯಾಯದ ಪ್ರತಿನಿಧಿಯಾದ ಎಸ್ಡಿಪಿಐ ಪಕ್ಷವನ್ನು ದಿಟ್ಟತನದಿಂದ ಮುನ್ನಡೆಸುವ ಮೂಲಕ ದೇಶದ ಜನರನ್ನು ಹಸಿವಿನಿಂದ ಮತ್ತು ಭಯದಿಂದ ಮುಕ್ತಗೊಳಿಸುವ ಕಾರ್ಯದಲ್ಲಿ ಒಗ್ಗಟ್ಟಿನಿಂದ ಮುನ್ನಡೆಯೋಣ ಎಂದು ಹೇಳಿದರು. ಇದೇ ವೇಳೆ ಜಿಲ್ಲಾ ಸಮಿತಿ ಸದಸ್ಯರು ಭಾಷಾ ಸುಳೆಕಲ್, ಕ್ಷೇತ್ರ ಸಮಿತಿಯ ಉಪಾಧ್ಯಕ್ಷರು ದಾವೂದ್, ಕಾರಟಗಿ ನಗರ ಸಮಿತಿ ಅಧ್ಯಕ್ಷರು ಇಮ್ರಾನ್, ಕನಕಗಿರಿ ನಗರ ಸಮಿತಿಯ ಕಾರ್ಯದರ್ಶಿ ಕಲಂದರ್, ಡಿಎಸ್ಎಸ್ ತಾಲೂಕಾ ಉಪಾಧ್ಯಕ್ಷರು ಹನುಮಂತಪ್ಪ ಕಟ್ಟಿಮನಿ, ಜಾಮಿಯಾ ಮಜೀದ್ ಸದಸ್ಯರು ಜಾಂಗೀರ್ ಸಾಬ್ ಮತ್ತಿತರರು.